Hi friends, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಜಿಯೋ ಮಾರ್ಟ್ಗೆ ಆರ್ಡ್ರ್ ಮಾಡಿದ್ದೆ. ಏನಿಲ್ಲ ಅಂದರೆ ತಕ್ಷಣಕ್ಕೆ ಸಿಕ್ಕೋಗ್ಬಿಡುತ್ತೆ. 10 ನಿಮಿಷ ಕಾಲು ಗಂಟೆಗೆಲ್ಲ ತಲುಪಿಸ್ತಾರೆ. ಜಿಯೋ ಮಾರ್ಟ್ಗೆ ಬುಕ್ ಮಾಡಿದ್ದೆ. ಆಯಿಲ್ ಇರಲಿಲ್ಲ, ಆಯಿಲ್ ಇಲ್ಲ ಅಂದರೂ ಸಿಗುತ್ತೆ. ಸದ್ಯ ಅದು ಪುಣ್ಯ. ಸಣ್ಣ ಪುಟ್ಟದಕ್ಕೆಲ್ಲ ನಾವು ಅಂಗಡಿಗೆ ಹೋಗಂಗೆ ಅವಶ್ಯಕತೆ ಇಲ್ಲ, ತಕ್ಷಣಕ್ಕೆ ಸಿಕ್ಕೋಗ್ಬಿಡುತ್ತೆ. ಅದೊಂದು ಅಡ್ವಾಂಟೇಜು. ಈ ಆನ್ಲೈನಲ್ಲಿ ಶಾಪಿಂಗ್ ಮಾಡೋದು ತುಂಬ ಒಳ್ಳೆಯದೇ. ಕೆಲವು ಟೈಮಲ್ಲಿ ತರಕಾರಿಗಳಾಗಲಿ ಫ್ರೆಶ್ಶಾಗಿ ಸಿಗುತ್ತೆ. ಕೆಲವೊಂದೊಂದು ತರಕಾರಿಗಳು, ಎಲ್ಲ ತರಕಾರಿಗಳು ಫ್ರೆಶ್ಶಾಗಿ ಸಿಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಕೆಲವೊಂದು ತರಕಾರಿಗಳು ತುಂಬ ಫ್ರೆಶ್ಶಾಗೇ ಸಿಗುತ್ತೆ. ನಾನು ಆರ್ಡ್ರ್ ಮಾಡಿರೋದು ನೋಡಿ, ಹೀರೆಕಾಯಿ ಎಷ್ಟು ಎಳೆದಿದೆ ನೋಡಿ, ಕಟ್ಟಾಗಿದೆ, ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಹೀರೆಕಾಯಿ, ಎಷ್ಟು ಎಳೆದಿದೆ, ಫ್ರೆಶ್ಶಾಗೂ ಇದೆ ನೋಡಿ. ಕೆಲವೊಂದೊಂದು ತರಕಾರಿಗಳು ಚೆನ್ನಾಗಿರಲ್ಲ, ಇನ್ನೆಲ್ಲ ಚೆನ್ನಾಗಿರುತ್ತೆ. ಒಂದು ಸನ್ ಪ್ಯೂರ್ ತರಿಸ್ಕೊಂಡೆ, ಸನ್ ಪ್ಯೂರ್ ಇರಲಿಲ್ಲ, ಅರ್ಜೆಂಟ್ ಇನ್ನೇನು ಮಾಡೋದು. 1 kg tomato, mushroom ಹಾಕಿದೆ, ಮಶ್ರೂಮ್ ಖಾಲಿ ಆಗಿಬಿಟ್ಟಿದೆ. 8:30ಗೆ ಖಾಲಿಯಾಗಿದೆ ಮಶ್ರೂಮ್. ನೋಡಿ ಬೆಂಡೆಕಾಯಿ ಪರವಾಗಿಲ್ಲ, ಫ್ರೆಶ್ಶಾಗೇ ಇದೆ. ಇಷ್ಟಿದ್ರೆ ಸಾಕು, ನಾವು ಹೊರಗಡೆ ಹೋಗಿ ತರಕಾರಿ ತೊಗೊಳ್ಳೋದು ತಪ್ಪುತ್ತೆ. ಅರ್ಜೆಂಟ್ಗೆ ನೋಡಿ ಹುಳಿ ಗಿಳಿ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅರ್ಧ kg ತರಿಸ್ಕೊಟ್ಟಿದ್ದೀನಿ ನೋಡಿ, ಚೆನ್ನಾಗಿದೆ, ಫ್ರೆಶ್ಶಾಗಿ, ಎಲ್ಲ ಫ್ರೆಶ್ ಆಗಿದೆ. ಎಳೆ ಬೆಂಡೆಕಾಯಿ. ತರಕಾರಿಗಳು ಈ ರೀತಿ ಸಿಕ್ಬಿಟ್ರೆ ತುಂಬ ಚೆನ್ನಾಗಿ, ಕಮ್ಮಿ ರೇಟು ಇರುತ್ತೆ ಜಿಯೋ ಮಾರ್ಟಲ್ಲಿ, ತೀರಾ ಏನು ಜಾಸ್ತಿ ಇರೋಲ್ಲ. ತರಕಾರಿ ಮಾತ್ರ ತುಂಬ ಕಮ್ಮಿಗೆ ಸಿಗುತ್ತೆ. ನಾವು ಅಂಗಡೀಲಿ ತೊಗೊಳೋದಕ್ಕಿಂತ ತೀರಾ ಕಮ್ಮಿಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬರೀ 16 ರೂಪಾಯಿ, ಅರ್ಧ kgಗೆ 16 ರೂಪಾಯಿ ಇದು. ಇಷ್ಟು ಸೇರಿ 203 ರೂಪಾಯಿ ಆಯ್ತಪ್ಪ. ಇದೇ 149 ರೂಪಾಯಿ ಇದೆ. 1 kg tomato 22 ಇದೆ. ಇನ್ನು ಬೆಂಡೆಕಾಯಿ ಮರ್ತಿದ್ದೀನಿ ಎಷ್ಟು ಅಂತ. ಹೀರೆಕಾಯಿ 16 ರೂಪಾಯಿ ಇತ್ತು ಅರ್ಧ kgಗೆ, 500 ಗ್ರಾಮ್. ಇವಾಗ ಹೀರೆಕಾಯಿನಲ್ಲಿ ಒಂದು ರೆಸಿಪಿ ಮಾಡಬೇಕು, ಯೂಟ್ಯೂಬ್ಗೆ ರೆಡಿ ಮಾಡ್ಕೋಬೇಕು. ಇವತ್ತು ನನ್ನ ಮಗಳು ಎದ್ದಿದ್ದೇ ಲೇಟು, ನಾನು ಹಂಗೆ ಟೊಮೊಟೊ ಬಾತ್ ಮಾಡಿದ್ದೀನಿ. ಏನು ಮಾಡೋದು, ಏನಾದರೂ ತಿಂಡಿ ಮಾಡಬೇಕಲ್ಲ. ನಮ್ಮ ಮನೇಲಿ ರೈಸ್ ಐಟಮೇ ಜಾಸ್ತಿ, ಅಂದರೆ ಫಾಸ್ಟಾಗಿ ಆಗ್ಬಿಡುತ್ತಲ್ವ ರೈಸ್ ಐಟಮು ಅಂತ. ರೊಟ್ಟಿ ಚಪಾತಿ ಎಲ್ಲ ತಟ್ಕೊಂಡು ಓದ್ಕೊಂಡು ಕೂರೋಕ್ಕಾಗಲ್ಲ ಅಂತೇಳಿ ರೈಸ್ ಐಟಮೇ ಜಾಸ್ತಿ ಮಾಡ್ಕೋತೀವಿ ಬೆಳಗ್ಗೆ ಟೈಮ್.
ಬಿಸಿ ಬಿಸಿಲು ತಿನ್ನೋಕೆ ಚೆನ್ನಾಗಿರುತ್ತೆ. ಈಗೆಲ್ಲ ಸ್ವಲ್ಪ ತಣ್ಣಗೆ ಆಗಿದೆ. ನಮ್ಮನೇಲಿ ಏನು ಗೊತ್ತಾ ಒಂದು ವಿಶೇಷ ಏನಪ್ಪ ಅಂದರೆ ಡೈಲಿ ಜಗಳ. ಏನಕ್ಕೆ ಅಂದರೆ ಕಾಲೇಜಿಗೆ ಹೋಗೋ ಟೈಮಲ್ಲಿ ತಿಂಡಿಗಾಗಲಿ ಸ್ನಾನಕ್ಕಾಗಲಿ ಪ್ರತಿದಿನವೂ ಜಗಳ. ನಿಮ್ಮ ಮನೇಲೂ ಹಂಗೆ ಇದೆಯೇನೋ ಗೊತ್ತಿಲ್ಲ, ಕಿರ್ಚಾಡ್ತಾರೆ, ಬೈದಾಡ್ಕೋತಾರೆ. ಯಪ್ಪ ದೇವ, ಒಂದೊಂದ್ಸರಿ ಬೇಜಾರಾಗ್ಬಿಡುತ್ತೆ. ನೋಡಿ, ಬೆಳಗ್ಗೆ ತಿಂಡಿನೂ ತಿಂದೇ ಹೋಗಿದ್ದ ನನ್ನ ಮಗ. ತಿಂಡಿ ತಿನ್ನು ಅಂದರೆ ತಿಂಡಿ ತಿಂದಿಲ್ಲ, ಬಾಯಿಗಿಟ್ಟರು ತಿಂಡಿ ತಿಂದಿಲ್ಲ. ತಿಂಡಿ ಇಲ್ಲ ಊಟ ಇಲ್ಲ ಹಂಗೆ ಹೋದರೆ ಬೇಜಾರಾಗಲ್ವಾ? ಬಾಕ್ಸ್ಗೆ ಹಾಕಿ ಕಳಿಸಿದ್ದೀನಿ. ಈಗ ನನಗೆ ಇಬ್ಬರು ಅವಳಿ ಜೋಡಿ, ಅವರಿಬ್ಬರು ಒಂದೇ ಕಾಲೇಜು ನನ್ನ ಮಗನ ಜೊತೆಗೆ. ಹುಡುಗಿ ದೊಡ್ಡೋಳು 10 ನಿಮಿಷ, ಹುಡುಗ ಚಿಕ್ಕವನು. ಹುಡುಗ ಮಾತ್ರ ದಪ್ಪಕ್ಕಿದ್ದಾನೆ, ಅವನೇ ದೊಡ್ಡವನ ಥರ ಕಾಣಿಸ್ತಾನೆ, ಆದರೆ ಹುಡುಗಿನೇ ದೊಡ್ಡೋಳು. ಏನು ಮಾಡೋದು, ಪ್ರತಿದಿನ ಹಿಂಗೇನೆ, ಒಂದಿನ ಅಲ್ಲ ಪ್ರತಿದಿನ ಬರೀ ಜಗಳ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡೇ ಹೋಗೋದು. ಒಂದಿನನೂ ಕಾಲೇಜಿಗೆ ನೆಮ್ಮದಿಯಾಗಂತೂ ಹೋಗಲ್ಲ. ಏನು ಮಾಡೋದು ಈ ಮಕ್ಳಿಗೆ? ಇಲ್ಲ ಮಕ್ಕಳು ಮಕ್ಕಳು ಕಚ್ಚಾಡ್ಕೋತಾರೆ, ಇಲ್ಲ ನನ್ನ ಜೊತೆ ಕಿತ್ತಾಡ್ಕೋತಾರೆ. ಇದೇ ಆಗ್ಬಿಟ್ಟೈತೆ ದಿನ ಇದೆ. ಒಂದು ಕಾಲೇಜ್ಗೆ ಡಿಸಿಪ್ಲಿನ್ ಆಗಿ ಎದ್ದು ಅವ್ರವ್ರು ಸ್ನಾನ ಮಾಡ್ಕೊಂಡು ಹೋಗಲ್ಲ, ಸ್ನಾನಕ್ಕೆ ಜಗಳ, ಏನಾದ್ರು ಬಾಕ್ಸ್ಗಳಿಗೆ ಜಗಳ, ಟಿಫನ್ ಬಾಕ್ಸ್ಗಳಿಗೆ, ರಿಮೋಟಿಗೆ ಜಗಳ, ಬರೀ ಇದೇ ಆಗ್ಬಿಟ್ಟಿದೆ, ಬರೀ ಜಗಳ ಜಗಳ ಜಗಳ. ಆಮೇಲೆ ಸರಿ ಆಗ್ತಾರೆ, ಮಧ್ಯದಲ್ಲಿ ನಾನು ಹೋದರೆ ತಪ್ಪಾಗುತ್ತೆ. ಆಮೇಲೆ ಅವರವರೇ ಸರಿಯಾಗಿರ್ತಾರೆ, ನಾನು ಮಧ್ಯಕ್ಕೆ ಹೋಗಿ ಬೈದು ನನ್ನನ್ನೇ ಕೆಟ್ಟೊಳಗೆ ಮಾಡ್ತಾರೆ ಕಡೆ. ನಿಮ್ಮ ಮನೇಲೂ ಇದೇ ಥರನಾ? ಎಲ್ಲರ ಮನೇಲಿ ಹಿಂಗೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ನಮ್ಮ ಮನೇಲಿ ಮಾತ್ರ ಡೈಲಿ ಫೈಟಿಂಗ್ ಅಂತೂ ನಡೀತಾನೆ ಇರುತ್ತೆ. ಏನು ಮಾಡೋದು, ಕೆಲಸಗಳು ಅರ್ಧಂಬರ್ಧ ಆಗಿದ್ದಾವೆ, ಮುಗಿಸ್ಕೋಬೇಕು. ಬಟ್ಟೆ ಐರನ್ ಮಾಡ್ಕೊಂಡಿಲ್ಲ. ಪ್ರತಿದಿನ ನಮ್ಮ ಮನೆಯವ್ರು ಮಾಡೋಗ್ತಾರೆ, ಒಂದೊಂದು ಸರಿ ಮಾಡಲ್ಲ, ಬೇಜಾರು. ಒಂದು ಸರಿ ಮಾಡೋದು, ಒಂದು ಸರಿ ಮಾಡಲ್ಲ. ಏನು ಮಾಡೋದು, ನಾನು ಬರೋದು 12, 12:30 ರಾತ್ರಿ. ಬೇಜಾರಾಗುತ್ತೆ ಒಂದೊಂದು ಸರಿ. ಯಾಕಪ್ಪ ಬೇಕು ಅನಿಸುತ್ತೆ, ಮನೇಲಿದ್ದರೆ ಚೆಂದ ಅನಿಸುತ್ತೆ. ಯಾರಿಗೆ ಬೇಕು, ಹೊರಗಡೆನೂ ಮಾಡಬೇಕು ಮನೇಲೂ ಮಾಡಬೇಕು ಅಂದರೆ ಸಿಟ್ಟು ಬರುತ್ತೆ, ನಿಜ ಸಿಟ್ಟು ಬರುತ್ತೆ. ಯಾವ್ದಾದ್ರು ಒಂದು ನೀಟಾಗಿ ಮಾಡ್ಬೋದು, ಎರಡೆರಡು ಕಡೆ ಬ್ಯಾಲೆನ್ಸ್ ಮಾಡೋದು ಭಾರಿ ಕಷ್ಟ. ಅದು ಒಂದಿಲ್ಲ ಎರಡು ದಿನ, ಒಂದು ದಿನ ಆದರೂ ಪರವಾಗಿಲ್ಲ, ಎರಡು ದಿನ ಆದರೂ ಪರವಾಗಿಲ್ಲ, ದಿನ ಇದೇ ಹಣೆ ಬರ. ನೋಡಿ, ಕರ್ಟನು ಎಳೆಯಲ್ಲ ಮಕ್ಕಳು, ಏನು ಮಾಡೋದು, ಇದು ನಮ್ಮನೆ ಪರಿಸ್ಥಿತಿ. ಈಗ ಬಟ್ಟೆ ಐರನ್ ಮಾಡಿಕೊಂಡು, ಬಟ್ಟೆ ಐರನ್ ಮಾಡಿ ಸ್ನಾನ ಮಾಡಿ ರೆಸಿಪಿ ರೆಡಿ ಮಾಡಿ ನಾನು ಹೊರಡೋದು ಯಾವಾಗಪ್ಪ ಅನಿಸುತ್ತೆ.
ಕಮ್ಮಿ ಅಂದರೆ ಬೆಳಗ್ಗೆಯಿಂದ ಎದ್ದಾಗಿಂದ ರೆಡಿಯಾಗಿ ಹೋಗೋ ತನಕ ಮಾಮೂಲಿ ದಿನ ಏನು ಅಡುಗೆ ಗಿಡ್ಗೆ ಇಲ್ದಿದ್ರೆ ನನ್ನ ಮಗಳು ಮಾಡ್ಕೊಳ್ಳೋದೇ ಆದರೆ 1 ಗಂಟೆ ಟೈಮ್ ಸಾಕು. ಅಡುಗೆ ಏನಾರು ಇಟ್ಕೊಂಡ್ರೆ, ಅಡುಗೆ ತಿಂಡಿ ಏನಾರು ಮಾಡೋದಕ್ಕೆ ಇಟ್ಕೊಂಡ್ರೆ 3 ಗಂಟೆನಾದರೂ ಬೇಕೇ ಬೇಕು. ಸ್ವಲ್ಪ ಫಾಸ್ಟಾಗಿ ಎದ್ದು ಎಲ್ಲನೂ ರೆಡಿ ಮಾಡ್ಕೋಬೇಕು. ಈಗ ರೆಸಿಪಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸ್ಟ್ಯಾಂಡು ಒಂದೊಂದು ಕಡೆ ಇಡಲ್ಲ, ನನ್ನ ಸ್ಟ್ಯಾಂಡು ಅಷ್ಟೇ ಎಲ್ಲೆಲ್ಲ ಸಿಕ್ಕಿದ ಕಡೆ ಇಡ್ತಾರೆ. ಒಂದು ಕಡೆ ಇಟ್ಟರೆ ಆಗುತ್ತೆ, ಸಿಕ್ಕಿದ ಕಡೆ ಇಡ್ತಾರೆ. ಓಕೆಪ್ಪ, ಸಿಗ್ತೀನಿ ಆಮೇಲೆ, ಬಾಯ್. ಒಂದ್ಸರಿ ಕ್ಯಾಮ್ರಾ ಪೊಸಿಷನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಕರೆಕ್ಟಾಗಿ ಇಟ್ಕೊಂಡಿದ್ವಾ ಇಲ್ವೋ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಇಲ್ಲಾಂದರೆ ತಲೆ ಕಟ್ಟಾದಂಗೆ ಆಗುತ್ತೆ. ಹಾಗಾಗಿ ಒಂದ್ಸರಿ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಕರೆಕ್ಟ್ ಅನಿಸುತ್ತೆ. ಯಾವುದಕ್ಕೊಂದ್ಸರಿ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋದಂಗೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ. ಸೌಂಡ್ ಬರಬಾರ್ದು ಅಂತ ಕಿಟಕಿ ಬಾಗಿಲನ್ನು ಹಾಕೋಬೇಕು ಫಸ್ಟ್, ಇಲ್ಲಾಂದರೆ ಸಖತ್ ಸೌಂಡು. ಅದರಲ್ಲೂ ನಾಯಿ ಅಂತೂ ಸಖತ್ ಬೊಗಳುತ್ತೆ, ಹಿಂದೆ ಇರೋ ನಾಯಿ. ಕಂಟಿನ್ಯೂ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹೀರೆಕಾಯಿನಲ್ಲಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ.
ಇದೊಂದು ವಿಡಿಯೋ ಮಾಡೋದಕ್ಕೆ ಎಷ್ಟೊಂದು ಸತಾಯಿಸ್ತಾ ಇದೆ ನಾಯಿ ಅಂತ ಅಂದರೆ, ಬೆಳಗ್ಗಿಂದ ಒಂದೇ ಸಮ ಬೊಗಳುತ್ತಾ ಐತೆ. ಅವ್ರ ಮನೇಲಿ ಯಾರು ಇಲ್ಲ ಅಂತ ಅಂದರೆ ಬರೋ ತನಕನೂ ಬೊಗಳುತ್ತಾ ಇರುತ್ತೆ. ಸಖತ್ತು ಡಿಸ್ಟರ್ಬೆನ್ಸು, ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಮಾಡುತ್ತೆ. ನೋಡಿ ಹೆಂಗೆ ಬಡ್ಕೊಳ್ಳುತ್ತೆ, ಹೆಂಗೆ ಮಾಡೋದು, ಸಖತ್ ಬೇಜಾರಾಗುತ್ತೆ. ಒಂದೊಂದ್ಸರಿ ವಿಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಸುಮ್ಮನೆ ಇರೋದೇ ಇಲ್ಲ, ಸುಮ್ಮನೆ ಬೊಗಳ್ತಾನೆ ಇರುತ್ತೆ. ಅವ್ರು ಬರೋ ತನಕನೂ ಬೊಗಳ್ತಾ ಇರುತ್ತಪ್ಪ. ಅದು ಏನು ಗಂಟ್ಲು ಏನಾಗಲ್ವೇನೋ ಗೊತ್ತಿಲ್ಲ. ಅವ್ರ ಮನೆಯವರು ಒಳಗಡೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಒಂದಿನ ಆಗಲಿ ಎರಡು ದಿನ ಆಗಲಿ ಹಂಗೆ ಬೊಗಳೋದೆ, ಅವ್ರು ಬರೋ ತನಕನೂ ಬೊಗಳ್ತಾನೆ ಇರುತ್ತೆ. ಇದೊಂದು ಕಲಸಿಡೋದಕ್ಕೇ ಕಮ್ಮಿ ಅಂದ್ರೂ ಅರ್ಧ ಗಂಟೆ ತೊಗೊಂಡಿದ್ದೀನಿ. ಇದೊಂದು ಜಸ್ಟ್ ಮಿಕ್ಸ್ ಮಾಡಿ ಇಡೋದಕ್ಕೆ ಅರ್ಧ ಗಂಟೆ. ನೋಡಿ ವಾಯ್ಸೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಮಾಡೋ ತನಕ ಸಾಕು ಸಾಕಾಗ್ಬಿಡುತ್ತೆ. ಇದಕ್ಕೆ ವೀಡಿಯೋ ಮಾಡೋದು ಭಾರಿ ಕಷ್ಟ ಅನ್ನೋದು ಇದಕ್ಕೆ. ಕೆಲವು ಟೈಮ್ ಸುಮ್ಮನೆ ಆಗ್ಬಿಡುತ್ತೆ ನೋಡಿ, ಸುಮ್ಮನೆ ಆಯಿತು ಹಿಂಗೆ. ಅದು ಗಂಟ್ಲು ಏನಾಗಬೇಕು ಹೋಗ್ಲಿ, ಹಂಗೆ ಕಿರ್ಚ್ತಾನೆ ಇರುತ್ತೆ, ಯಾವಾಗಲೂ ಕಿರ್ಚ್ತಾ ಇರುತ್ತೆ. ಒಂದು ಸರಿ ಆದರೂ ಪರವಾಗಿಲ್ಲ, ಎರಡು ಸರಿ ಆದರೂ ಪರವಾಗಿಲ್ಲ. ನೋಡಿ ಅಲ್ಲಿ ಬಡ್ಕೋತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ಬಡ್ಕೊಳ್ಳುತ್ತೆ. ಅದಕ್ಕೆ ನಾಯಂಗಾಡ್ತೀಯ ಅಂತ ಅನ್ನೋದು ಇದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ. ಇದಕ್ಕೆ ವಿಡಿಯೋ ಮಾಡೋದಕ್ಕೆ ಬೇಜಾರು ಮಾಡುತ್ತೆ ನೋಡಿ. ಹಿಂಗೆ 5 ನಿಮಿಷ ಸುಮ್ಮನಿರಲ್ಲ, 5 ನಿಮಿಷ. ಕೆಲವೊಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀನಿ, ತಕ್ಷಣಕ್ಕೆ ಬೊಗಳ್ಬಿಡುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ, ಅದು ಮಿಸ್ಸೇ ಆಗಿಬಿಡುತ್ತೆ, ಮತ್ತೆ ಹಾಕಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಿ. ಸರಿ ಬೇಜಾರು, ಏನು ಮಾಡೋದು. ಈ ನಾಯಿ ಅಂತೂ ಸಖತ್ತು ಬೇಜಾರು ಮಾಡಕತ್ತೆ, ವೆರಿ ಡಿಸ್ಟರ್ಬ್. ನಾಯಿ ಆಡ್ದಂಗೆ ಆಡ್ತೀಯ ಅನ್ನೋದು ಸುಮ್ಮನೆ ಸುಮ್ಮನೆ ಹೇಳಲ್ಲ, ಕರೆಕ್ಟಾಗಿ ಹೇಳ್ತಾರೆ ಮಾತ್ರ. ತಕ್ಷಣಕ್ಕೆ ಬೊಗಳ್ಬಿಡುತ್ತೆ. ಅವಾಗ ನಾನು ಹಿಂಗೆ ನಿಂತ್ಕೋಬೇಕು, ಅದು ಸೈಲೆಂಟ್ ಆಗೋ ತನಕ ನಾವು ಸೈಲೆಂಟಾಗಿ ಆಮೇಲೆ ನಮ್ಮದು ವಿಡಿಯೋನ ಕಂಟಿನ್ಯೂ ಮಾಡಬೇಕು. ಅಲ್ಲಿ ತನಕನೂ ಬೇಜಾರು. ಈಗ ನೋಡಿ ಅವ್ರ ಮನೆ ಬರೋರು ಎಲ್ಲೋ ಮೋಸ್ಟ್ಲಿ ಎಲ್ಲೋ ಪಕ್ಕದಲ್ಲೆಲ್ಲೋ ಹೋಗಿದ್ದಾರೆ ಅನ್ಸುತ್ತೆ. ಅವ್ರು ಬರೋ ತನಕ ಹಿಂಗೆ ಒಂದೇ ಸಮ ಬಿಡ್ಕೋತಾ ಇರುತ್ತೆ. ಅವ್ರು ಬರೋ ಅಷ್ಟ್ರಲ್ಲಿ ಒಂಚೂರು ಇನ್ನೊಂದ್ಸರಿ ಕಾಫಿ ಕುಡ್ಕೊಂಡ್ಬಿಡ್ತೀನಿ. ಅಂತೂ ಬೊಗಳ್ತಾನೆ ಇದ್ದರೆ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ. ಸ್ನಾನ ಮಾಡ್ಕೊಂಡೇ ವಿಡಿಯೋ ಮಾಡ್ತೀನಿ. ಸಾಕಾಗ್ಬಿಡುತ್ತೆ ಯಪ್ಪಾ ದೇವ್ರೆ. ಎಲ್ಲಿಂದ ಕರ್ಕೊಂಬಂದ್ರೆ ನಾಯಿನ ಗೊತ್ತಿಲ್ಲ. ನಾಯಿಗಳಿಗೆ ಬುದ್ಧಿ ಇಲ್ಲ, ಹಂಗಂತ ಮೂರೊತ್ತು ಸುಮ್ಮನೆ ಬೊಗಳ್ತಾನೆ ಇರೋಕ್ಕಾಗತ್ತಾ ನೋಡಿ. ಅಕ್ಕಪಕ್ಕದವ್ರು ಯಾರೂ ಕೇಳಲ್ಲ ಅದನ್ನ.
ಹೋದ್ ಸರಿ ಒಂದು 3 ದಿನ ಹೋಗ್ಬಿಟ್ಟಿದ್ದಾರೆ. 3 ದಿನನೂ ಕಂಟಿನ್ಯೂಸ್ ಆಗಿ ಹಂಗೆ ಬಗಳೈತೆ. ಯಪ್ಪಾ ದೇವ್ರೆ, ನಮಗಂತೂ ರಾತ್ರಿ ನಿದ್ರೆ ಇಲ್ಲ, ಬೆಳಗ್ಗೆ ಟೈಮ್ ನೆಮ್ಮದಿ ಇಲ್ಲ. ಒಂದೊಂದ್ಸರಿ ಸಂಡೇ, ಈ ಸಂಡೇನೂ ಅಷ್ಟೇ, ಬೆಳಗ್ಗೆನೆಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಅವ್ರು ಬಂದಿದ್ದು ಹೆಚ್ಚು ಕಮ್ಮಿ ಮಧ್ಯಾಹ್ನ 3 ಗಂಟೆ ಒಂದೇ ಸಮಯ ಹಿಂಗೆ ಬಗಳೈತೆ. ನಾವು ಕೂಡ ಪ್ರಾಣಿಗಳನ್ನ ತುಂಬ ಪ್ರೀತಿಸ್ತೀವಪ್ಪ, ಇಲ್ಲ ಅಂತ ಹೇಳಲ್ಲ. ಅದರಲ್ಲೂ ನಮ್ಮ ಚಿಕ್ಕ ಮಗಳಿಗಂತೂ ನಾಯಿ ಅಂದರೆ ತುಂಬ ಇಷ್ಟ, ಪೆಟ್ಗಳಂದ್ರೆ ಸಖತ್ ಇಷ್ಟಪಡ್ತಾಳೆ. ಈ ರೀತಿ ಇದೊಂದು ಸಾಕ್ಬಿಟ್ರೆ ಸಾಕಾಗ್ಬಿಡುತ್ತಲ್ಲ. ಅದಕ್ಕೆ ಗಂಟ್ಲೇನಾಗಲ್ವ ಹೋಗ್ಲಿ, ಅಷ್ಟೊಂದು ಒಂದೇ ಸಮ ಕಿರ್ಚ್ತಾನೆ ಇದ್ರೆ. ಏನಾರು ಹೇಳಕ್ ಹೋದ್ರೆ ನಾಯಿಗಳಿಗೆ ಬುದ್ಧಿ ಹೇಳೋಕ್ಕಾಗತ್ತಾ ಅಂತ ಕೇಳ್ತಾರೆ ಅವ್ರು. ಏನು ಹೇಳೋದು? ಒಂದ್ಸರಿ ಹೇಳಿದ್ದುಂಟು, ಸಖತ್ ನಾಯಿ ಬಗಳ್ತಾ ಇದೆ ನೋಡಿ ಅಂತ. ನಾಯಿಗಳಿಗೇನು ಬುದ್ಧಿ ಹೇಳೋಕ್ಕಾಗತ್ತಾ ಅಂತಾರೆ. ಈಗ ಮೂರೊತ್ತು ಬಡ್ಕೊಂಡ್ರೆ ಬೇಜಾರಾಗಲ್ವಾ? ಅವ್ರ ಮನೆಯವ್ರು ಬರೋ ತನಕನೂ ಹಂಗೆ ಬಗಳ್ತಾ ಇರುತ್ತೆ. ಯಪ್ಪ ಯಮ್ಮ ಯಾವಾಗ ಬರುತ್ತೋ, ನಾನು ಯಾವಾಗ ವೀಡಿಯೋ ಸ್ಟಾರ್ಟ್ ಮಾಡಲೋ ಅನ್ನಿಸ್ಬಿಟ್ಟೈತೆ. ಮೆಡಿಕಲ್ಗೆ ಬೇರೆ ಹೋಗ್ಬೇಕು, ಲೇಟ್ ಆಗುತ್ತೆ. ಹಿಂಗೆ ನಮ್ಮ ಪರಿಸ್ಥಿತಿಗಳು. ಕಾಫಿ ಕುಡ್ದಾರ ಬರ್ತೀನಿ, ಅಂತೂ ಲೇಟ್ ಆದರೆ ಮತ್ತೆ ಸ್ನಾನ ಮಾಡಿಕೊಂಡೇ ಬರ್ತೀನಿ ವೀಡಿಯೋ ಮಾಡೋಕ್ಕೆ ಅಷ್ಟೆ. ಇನ್ನೇನು ಮಾಡೋದು ಅಲ್ವಾ? ನೋಡಿ, ಕಯ್ಯ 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 ಅನ್ನೋದು. ಹೆಚ್ಚು ಕಮ್ಮಿ ನನ್ನ ಕೆಲಸ ಎಲ್ಲ ಮುಗ್ದೇ ಹೋಯ್ತು, ಇನ್ನು ಸ್ಟಾಪ್ ಆಗಿಲ್ಲ ವಾಯ್ಸು ನೋಡಿ, ಇನ್ನೂ ಶುರು ಮಾಡ್ತಾನೆ ಇದೆ. ಇನ್ನೊಂದು ಟಿಪ್ಸ್ ಏನು ಹೇಳೋದು ಅಂತ ಅಂದರೆ, ಜನಗಳಿಗೆ ಪ್ರಾಣಿಗಳನ್ನ ಸಾಕಬೇಡಿ ಅಂತ ಹೇಳಲ್ಲ. ಪ್ರಾಣಿ ಸಾಕಬೇಕಾದ್ರೆ ಅವಕ್ಕೆ ಏನು ಬೇಕು ಏನು ಬೇಡ ಅನ್ನೋದನ್ನು ನೋಡ್ಕೋಬೇಕು. ಸುಮ್ಮನೆ ಎರಡೆರಡು ದಿನ ಒಂದೊಂದು ದಿನ ಹಂಗೆ ಬಿಟ್ಟೋಗ್ಬಿಟ್ರೆ ಪಾಪ ಅವುಗಳ ಕಷ್ಟ ಯಾರು ತಾನೇ ಕೇಳ್ತಾರೆ? ಅವುಗಳಿಗೆ ಏನು ಅನಿಸುತ್ತೆ ಏನೋ ಪಾಪ, ಅದು ಅನಿಸುತ್ತೆ, ಪಾಪ ಅನಿಸುತ್ತೆ. ಪ್ರಾಣಿಗಳನ್ನ ನೋಡ್ಕೊಳ್ಳೋದಕ್ಕೆ ಅದಕ್ಕೆ ಆದಂಥ ಜವಾಬ್ದಾರಿ ಇದ್ದರೆ ಮಾತ್ರ ಪ್ರಾಣಿಗಳನ್ನ ಸಾಕಿ. ದಯವಿಟ್ಟು ಈ ರೀತಿ ಅವಕ್ಕೆ ಹಿಂಸೆ ಕೊಡೋದು, ಏನೋ ಒಂದು ಮನೆ ಕಾಯೋದಕ್ಕೂ ನಾಯಿ ಬೇಕು ಅಂತ ಹಿಂಗೂ ಇಟ್ಕೋತಾರ, ತಪ್ಪಲ್ವಾ? ಪಾಪ ಅದಕ್ಕೆ ಏನು ಅನ್ಸುತ್ತೋ ಒಂದೊಂದ್ಸರಿ ಅದು ಬೇಜಾರಾಗುತ್ತೆ. ತೀರಾ ಪಗಳುತ್ತಾನೆ ಇದ್ದರೆ ಅದು ತಲೆನೋವು, ಬೇಜಾರಾಗುತ್ತೆ. ಏನು ಮಾಡೋದು? ಅದು ಮನುಷ್ಯ ಅಲ್ಲ ನೋಡಿ, ಸುಮ್ಮನೆ ಇರೋದಿಲ್ಲ, ಒಂದೇ ಸಮ ಬೊಗಳ್ತಾನೆ ಇರುತ್ತೆ. ವಿಧಿ ಇಲ್ಲ. ಈಗ ಅದನ್ನು ಕಾಯ್ಕೊಂಡು ಕುತ್ಕೊಂಡ್ರೆ ನಮ್ಮ ಕೆಲಸಗಳು ಮುಗಿಯಲ್ಲ. ನಮ್ಮ ಪಾಡಿಗೆ ನಾವೀಗ ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ನೋಡಿ, ಗಂಟ್ಲಾದ್ರೂ ನೋವು ಬರಲ್ಲ, ಹೋಗ್ಲಿ. ಹಿಂಗೆ ಬೊಗಳ್ತಾ ಇರೋದು ಅವಾಗಿಂದನೂ ಹಿಂಗೆ ಬೊಗಳ್ತಾ ಇದೆ.
ಆ ನಾಯಿಗಳಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ತಂದು ಸಾಕೋರ್ಗೆ ಪ್ರಜ್ಞೆ ಇರಬೇಕು. ಸುಮ್ಮನೆ ಸಾಕ್ಬಿಡ್ತೀವಿ ಅಂತ ದೊಡ್ಡಸ್ಕೆಗೆಲ್ಲ ಸಾಕ್ಬಾರ್ದು. ಅವಕ್ಕೆ ಹಿಂಸೆ ಕೊಟ್ಟು ಹಂಗೆ ನರಳಬಾರ್ದು ನಾಯಿಗಳು, ಗೊತ್ತಾ? ಪ್ರಾಣಿಗಳು ಮನೆಯಲ್ಲಿ ಈ ರೀತಿ ನರಳಬಾರ್ದು. ಯಾವುದೇ ಯಜಮಾನ್ರಿಗೆ ಒಳ್ಳೇದಾಗಲ್ಲ ಅದು. ಶೋಕಿಗೋಸ್ಕರ ಪ್ರಾಣಿ ಸಾಕೋರು ಮನುಷ್ಯರೆಲ್ಲ ಹೇಳಬೇಕು ಅಂದರೆ ಅವರೇ ಪ್ರಾಣಿಗಳು ಅನಿಸುತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಮಾಡಲೇಬೇಕಿಲ್ಲ ಅಂದರೆ ಕಷ್ಟ ಆಗುತ್ತೆ. ಎಷ್ಟೊತ್ತು ಅಂತ ಕಾಯೋಕ್ಕಾಗುತ್ತಲ್ವಾ? ಅಂತೂ ಇಂತೂ ಈ ರೆಸಿಪಿನ ಕಂಪ್ಲೀಟ್ ಮಾಡಿದ್ದೀನಿ ಈ ನಾಯಿ ಸವಾಸದಿಂದ. ಯಪ್ಪ ದೇವ್ರೆ, ಮುಗೀತು. ಇಷ್ಟ ಆಗತ್ತೆ ಕತೆ. ಇವಾಗ ಗ್ರೇವಿದೊಂದು ಫೋಟೋ ತೆಗೆದು ಹಾಕಬೇಕು, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಕೆಲಸ ಇರುತ್ತೆ. ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ನೋಡಿ, ಈ ರೀತಿ ಇರುತ್ತೆ ನನ್ನ ವೀಡಿಯೋಸ್ಗಳು. ಫೈನಲಿ ಇವತ್ತಿಗೆ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮಗೆ ನಾನು ಮಾಡಿರೋ ಈ ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.